ಹಲೋ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ನಿಮಗೆ ಸ್ವಾಗತವನ್ನು ಹೇಳುತ್ತೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ಅಧ್ಯಾಯ ಎರಡು ಬಹುಪದೋಕ್ತಿಗಳಲ್ಲಿ ಅಭ್ಯಾಸ ಟೂ ಪಾಯಿಂಟ್ ಟೂ. ಹಿಂದಿನ ವಿಡಿಯೋದಲ್ಲಿ ನಾನು ಶೂನ್ಯತೆಗಳನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಟೂ ಪಾಯಿಂಟ್ ಟು ಒಂದನೇ ಪ್ರಶ್ನೆಯ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿದ್ದಾರೆ. ಈಗ ಒಂದನೇ ಪ್ರಶ್ನೆ ಫಸ್ಟ್ ತಿಳ್ಕೊಳ್ಳೋಣ. X square minus two x minus ಎಂಟು ಅಂತ ಪ್ರಶ್ನೆ ಇದೆ. ಇದನ್ನು ಪಿ ಆಫ್ ಎಕ್ಸ್ ಬಹುಪದೋಕ್ತಿ ರೂಪದಲ್ಲಿ x square minus two x minus ಎಂಟು ಅಂತ ಬರ್ಕೊಂಡು ಇದನ್ನು ಸೊನ್ನೆ ಆಗಿ ಬರ್ಕೋಬೇಕು, ಯಾಕಂದರೆ ಶೂನ್ಯತೆಗಳು ಕಂಡುಹಿಡಿಯಬೇಕು. X square minus two x minus ಎಂಟು is to ಸೊನ್ನೆ ಅಂತ ಬರ್ಕೊಂಡು ಎಕ್ಸರ ಹಿಂದೆ ಒಂದು ಇರ್ತದ, ಆಮೇಲೆ ಮೂರನೇ ಪದ ಮೈನಸ್ ಎಂಟು, ಮೈನಸ್ ಎಂಟು ಗುಂಡ್ಲೆ ಒಂದು ಮೈನಸ್ ಎಂಟು ಎಕ್ಸ್ ಸ್ಕ್ವೇರ್ ಅಂತ ಸೈಡಿಗೆ ಬರ್ಕೊಂಡು ಗುಣಿಸಿದರೆ ಮೈನಸ್ ಎಂಟು ಆಗಬೇಕು, ಕಳೆದ್ರೆ ಮೈನಸ್ ಟು, ಮಧ್ಯದ ಪದ ಮೈನಸ್ ಟು. ಯಾವ ಒಂದು ಮಗ್ಗಿಯಲ್ಲಿ ಮೈನಸ್ ಎಂಟು ಬರ್ತದೆ ಅನ್ನೋದನ್ನು ಎಂಟು ನಾಲ್ಕು ಎರಡಲೇ ಎಂಟು ಬರ್ತದೆ. ದೊಡ್ಡ ಅಂಕಿಗೆ ಮೈನಸ್ ಅಂತ ಇಟ್ಕೊಂಡು ಚಿಕ್ಕ ಅಂಕಿಗೆ ಪ್ಲಸ್ ಅಂತ ಇಟ್ಕೋಬೇಕು. ಮ ನಾಲ್ಕರೊಳಗೆ ಎರಡನ್ನು ಕಳೆದ್ರೆ ಎರಡು ಬರ್ತೈತಿ, ಆದ್ದರಿಂದ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಟು ಎಕ್ಸ್ ಅಂತ ಬರ್ಕೊಂಡು ಇಲ್ಲಿ ಲೆಕ್ಕದಲ್ಲಿ ಅದನ್ನು ಆ್ಯಡ್ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಮೊದಲೇ ಪದ ಹಾಗೆ ಇಟ್ಕೋಬೇಕು, ಮೈನಸ್ ಟು ಎಕ್ಸನ್ನು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟು is to zero ಅಂತ ಬರ್ಕೊಂಡು ಎರಡೆರಡು ಭಾಗ ಮಾಡ್ಕೊಳ್ಳೋದು. ಇದರಲ್ಲಿ ಕಾಮನ್ ಎಕ್ಸ್ ಹೊರಗೆ ಇಟ್ಕೊಳ್ಳೋದು, ಬ್ರ್ಯಾಕೆಟ್ನಲ್ಲಿ ಎಕ್ಸ್ ಮೈನಸ್ ನಾಲ್ಕು, ಯಾಕಂದರೆ ಎಕ್ಸ್ ಆಲ್ರೆಡಿ ಹೊರಗಿರೋದ್ರಿಂದ ಬ್ರ್ಯಾಕೆಟ್ ಕ್ಲೋಸ್ ಮಾಡಬೇಕು. ಪ್ಲಸ್ ಇದೆ ಪ್ಲಸ್ ಬರ್ಕೊಳ್ಳೋದು, ಎರಡು ಮತ್ತು ಎಂಟರಲ್ಲಿ ಕಾಮನ್ ಎರಡು ತಗೋದು, ಬ್ರ್ಯಾಕೆಟ್ ಎರಡು ಒಂದಲೇ ಎರಡು ಆಗ್ತೈತಿ, ಅದಕ್ಕೆ ಎಕ್ಸ್ ಬರ್ಕೊಂಡು ಮೈನಸ್ ಎರಡು ನಾಲ್ಕಲೇ ಎಂಟು ನಾಲ್ಕು ಬರೆದು ಬ್ರ್ಯಾಕೆಟ್ ಕ್ಲೋಸ್ ಮಾಡಿ is equal to zero ಹಾಕೊಂಡ. ಎಕ್ಸ್ ಮೈನಸ್ ನಾಲ್ಕು ಎರಡು ಸರಿ ಐತಿ, ಅದನ್ನು ಒಂದೇ ಸರ್ತಿ ಬರ್ಕೊಂಡ. ಮತ್ತು ಎಕ್ಸ್ ಪ್ಲಸ್ ಟು ಐತಿ, ಎಕ್ಸ್ ಪ್ಲಸ್ ಟು ಹೀಗೆ ದ್ವಿಪದಗಳಾಗಿ ಬರೆದು is equal to zero ಬರ್ಕೋಬೇಕು. ಎಕ್ಸ್ ಮೈನಸ್ ನಾಲ್ಕು is equal to zero ಎರಡೂ ಕಡೆ ಸೊನ್ನೆಯನ್ನು ಹಾಕೊಂಡ ಎಕ್ಸ್ ಬೆಲೆ ಕಂಡುಹಿಡ್ಕೋಬೇಕು. X is equal to minus ನಾಲ್ಕು ಇದ್ದಿದ್ದು ಈ ಸೈಡ್ ಬಂದ್ರೆ ಪ್ಲಸ್ ನಾಲ್ಕು ಆಗ್ತೈತಿ, x is equal to plus two ಇದ್ದಿದ್ದು ಈ ಸೈಡ್ ಬಂದ್ರೆ ಮೈನಸ್ ಟು. ಇವೆರಡು ಶೂನ್ಯತೆಗಳು ಸಿಕ್ಕು ನಮ್ಗೆ. ಅಲ್ಫಾ ಮತ್ತು ಬೀಟಾ ಅಂತ ಹೇಳಿ ಬರ್ಕೋಬೇಕು. ಅಲ್ಫಾ ಅಂದರೆ ಎರಡು ಶೂನ್ಯತೆಗಳು ದೊರೆದು ನನಗೆ, ಒಂದು ಪ್ಲಸ್ ನಾಲ್ಕು, ಇನ್ನೊಂದು ಮೈನಸ್ ಎರಡು. ಈಗ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ನೋಡಬೇಕಾದ್ರೆ ನಾನು a x square plus b x plus c ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರ್ಕೊಂಡು ಪ್ರಶ್ನೆ ಬರ್ಕೋಬೇಕು. ಇಲ್ಲಿ ಎ ಅಂದ್ರೆ ಎಕ್ಸರ ಬಾಜುக்கு ಏನೂ ಇಲ್ಲ ಅಂದರೆ ಅದನ್ನು ಒಂದು ಇಟ್ಕೋಬೇಕು. ಬಿ ಅಂದರೆ ಮೈನಸ್ ಟು, ಮೈನಸ್ ಕಂಪಲ್ಸರಿ ಬರಿಬೇಕು. ಪ್ಲಸ್ ಆಲ್ರೆಡಿ ಪ್ಲಸ್ ಇದ್ರೆ ಪ್ಲಸ್ ಬರೆಯೋದು ಜರೂರಿ ಇಲ್ಲ, ಪ್ಲಸ್ ಇರ್ತೈತಿಲ್ಲೇ. ಮೈನಸ್ ಇದ್ರೆ ಮೈನಸ್ ಅಂತ ಬರ್ಕೊಂಡು ನಂಬರ್ ಬರಿಬೇಕು. C is equal to minus ಎಂಟು. ಇಲ್ಲಿ ಎ ಬಿ ಸಿ ಸಿಕ್ತು, ಅಲ್ಫಾ ಮತ್ತು ಬೀಟಾ ಸಿಕ್ತು. ಈಗ ಸೂತ್ರ ಹಾಕೋಣ.
ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha ನಾಲ್ಕು ಪ್ಲಸ್ ಬೀಟಾ ಮೈನಸ್ ಟು ಬ್ರ್ಯಾಕೆಟ್ನಾಗ ಹಾಕೊಂಡೇನಿ, ಪ್ಲಸ್ ಮೈನಸ್ ಮೈನಸ್ ನಾಲ್ಕರಲ್ಲಿ ಎರಡನ್ನು ಕಳೆದ್ರೆ ಎರಡು ಬಂತು ಈ ಸೈಡ. ಈಚೆ ಕಡೆ minus b by a minus ಬರ್ಕೊಂಡ bracket ಹಾಕಿ, ಯಾಕಂದರೆ ಇಲ್ಲೂ ಕೂಡ ಮೈನಸ್ ಇರುವುದರಿಂದ ಬ್ರ್ಯಾಕೆಟ್ನಾಗ ಹಾಕಿ ಮೈನಸ್ ಟು ಬರ್ಕೊಂಡ ಡಿವೈಡೆಡ್ ಬೈ ಎ ಬೆಲೆ ಏನು ಒಂದೈತಿ, ಒಂದನ್ನು ಹಾಕೇನಿ. ಮೈನಸ್ ಮೈನಸ್ ಪ್ಲಸ್ ಆಗ್ತೈತಿ, ಟೂ ಬಂತು. ಅಂದರೆ ಎರಡು ಕಡೆ ಏನು ಬಂತಿಲ್ಲೇ ನನಗೆ ಎರಡು ಬಂತು ಅನ್ನೋದನ್ನು ಇಲ್ಲಿ ತಿಳಿತು. ಇನ್ನು ನೆಕ್ಸ್ಟ್ ಶೂನ್ಯತೆಗಳ ಗುಣಲಬ್ಧ ನೋಡೋಣ. ಶೂನ್ಯತೆಗಳ ಗುಣಲಬ್ಧ ಅಲ್ಫಾ ಗುಂಡ್ಲೆ beta is equal to c by a ಅಂತ ಸೂತ್ರ ಹಾಕೊಂಡ ಅಲ್ಫಾ ನಾಲ್ಕೈತಿ, ಬೀಟಾ ಮೈನಸ್ ಟು, ನಾಲ್ಕು ಎರಡಲೆ ಎಂಟು ಮೈನಸ್ ಎಂಟು ಆತು. ಸಿ ಬೈ ಎ ಅಂದ್ರೆ ಸಿ ಬೆಲೆ ಹಿಂದೆ ನಾವೀಗ ಎ ಬಿ ಸಿ ಬೆಲೆ ತೊಗೊಂಡಿದ್ವಲ್ಲ ಅಲ್ಲಿ ಹಾಕೋ ಅದನ್ನೇ ಹಾಕೋಬೇಕಿಲ್ಲೇ. ಸಿ ಬೆಲೆ ಅಲ್ಲಿ ಮೈನಸ್ ಎಂಟು ಡಿವೈಡೆಡ್ ಬೈ ಎ ಬೆಲೆ ಒಂದು, ಮೈನಸ್ ಎಂಟು ಅಪಾನ್ ಒಂದು ಅಂದ್ರೆ ಮೈನಸ್ ಎಂಟು. ಎರಡೂ ಕಡೆ ಉತ್ತರ ಒಂದೇ ಸೇಮ್ ಬರಬೇಕು. ಆ ಥರ ನೀವು ಲೆಕ್ಕವನ್ನು ಶೂನ್ಯತೆಗಳನ್ನು ಕಂಡುಹಿಡಿಬೇಕು. ಎರಡು ಲೆಕ್ಕ ಒಂದೇ ಬಂತು ಅಂಥೇಳಿ ನಾವು ಪರಿಶೀಲಿಸಿದೆ ಅಂಥೇಳಿ ಬರೆದ್ವಿ. ಈಗ ಅದರಲ್ಲೇ ಎರಡನೇ ಲೆಕ್ಕಕ್ಕೆ ಹೋಗೋಣ. ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು, ಪಿ ಆಫ್ ಎಸ್ ಅಂತ ಯಾಕೆ ಬರ್ಕೊಂಡೇನೆಂದರೆ ಇಲ್ಲಿ ಎಸ್ ಇದೆ ಅಲ್ಲ, ಅದಕ್ಕೆ ಎಸ್ ಬರ್ಕೊಂಡ ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು is equal to zero ಆಗಿ ಬರೆದಾಗ ಮೊದಲೇ ಪದ ನಾಲ್ಕು, ಕೊನೆ ಪದ ಒಂದು, ನಾಲ್ಕು ಒಂದಲೇ ನಾಲ್ಕು ಎಸ್ ಸ್ಕ್ವೇರ್ ಅಂತೇಳಿ ಸೈಡಿಗೆ ಬರ್ಕೊಂಡು ನನಗೆ ಗುಣಾಕಾರ ಮಾಡಿದರೆ ನಾಲ್ಕು ಬರಬೇಕು, ಯಾವ ಮಗ್ಗಿಯಲ್ಲಿ ತಗೊಂಡ್ರೆ ಕೂಡಿಸಿದ್ರೆ ಮೈನಸ್ ನಾಲ್ಕು ಬರಬೇಕು. ಅಂದರೆ ಎರಡು ಎರಡಲೇ ನಾಲ್ಕು ಆಗ್ತದೆ. ಎರಡೂ ಕಡೆ ಮೈನಸನ್ನೇ ಇಟ್ಕೊಂಡು ಟೂ ಎಸ್ ಟೂ ಎಸ್ ಹಾಕಿ ಇಲ್ಲಿ ಮೈನಸ್ ನಾಲ್ಕು ಎಸ್ ಬದಲಾಗಿ ಮೊದಲೇ ಪದ ಹಾಗೆ ಇಟ್ಕೋಬೇಕು. ನಾಲ್ಕು s square minus two x minus two x plus one is equal to zero ಆಗಿ ಬರ್ಕೊಂಡು ಎರಡೆರಡು ಭಾಗವನ್ನು ಮಾಡ್ಕೋದು, ಎರಡೆರಡು ಸ್ಪ್ಲಿಟ್ ಮಾಡ್ಕೊಂಡು ಇಲ್ಲಿ ಕಾಮನ್ನ ನಾಲ್ಕು ಮತ್ತು ಎರಡರ ಕಾಮನ್ ಎರಡು ಬಂತು. ಎಸ್ ಸ್ಕ್ವೇರ್ ಮತ್ತು ಎಸ್ ಕಾಮನ್ ಎಸ್ ಹಾಕೊಂಡು ಹೊರಗೆ ಬ್ರ್ಯಾಕೆಟ್ ಹಾಕಿ ಎರಡು ಎರಡಲೇ ನಾಲ್ಕು ಬರ್ತೈತಲ್ಲ, ಅದಕ್ಕೆ ಎರಡು ಬರ್ಕೋಬೇಕು. ಎಸ್ ಆಲ್ರೆಡಿ ಒಂದು ಹೊರಗೆ ಐತಿ, ಒಂದು ಒಳಗೆ ಇಟ್ಕೋಬೇಕು. ಮೈನಸ್ ಟೂ ಎಸ್ ಆಲ್ರೆಡಿ ಎಲ್ಲ ಹೊರಗಿದ್ದಾಗ ಟೂ ಎಸ್ ಒಂದಲೇ ಬರ್ತೈತಿ, ಬ್ರ್ಯಾಕೆಟ್ ಕ್ಲೋಸ್. ಇಲ್ಲಿ ಮೈನಸ್ ಇದೆ, ಮೈನಸ್ ಬರ್ಕೋಬೇಕು. ಟೂ ಎಸ್ ಪ್ಲಸ್ ಒಂದು ಕಾಮನ್ ಏನೂ ಬರಲಿಲ್ಲ ಅಂದರೆ ಒಂದನ್ನು ಕಾಮನ್ ಆಗಿ ತಗೊಂಡ bracket two s minus one. ಇಲ್ಲಿ ಹೇಗೆ ಮೈನಸ್ ಒನ್ ಬಂದಿದೆ ಇಲ್ಲೂ ಅದೇ ರೀತಿ ಬರಬೇಕು. ಇಲ್ಲಿ ಪ್ಲಸ್ ಇದೆ ಅಲ್ರಿ, ಯಾಕೆ ಮೈನಸ್ ಇಟ್ಕೊಂಡ್ವಿ ಅಂದರೆ ನಾವು ಬ್ರ್ಯಾಕೆಟಲ್ಲಿ ಇಟ್ಕೊಂಡಾಗ ಅದು ಮೈನಸ್ ಆಗ್ತದ. ನಾವು ಬ್ರ್ಯಾಕೆಟ್ ತೆಗೆದ್ವಿ ಒಂದರಲ್ಲೇ ಗುಣಾಕಾರ ಮಾಡಿದ್ವಿ ಅಂದರೆ ಪ್ಲಸ್ ಬರ್ತೈತದ. Is equal to zero ಹಾಕೊಂಡ ಮತ್ತು ಎರಡಕ್ಕೂ ಸಪ್ರೇಟ್ ಜೀರೋ ಹಾಕೊಂಡು ಎಸ್ ಬೆಲೆ ಕಂಡುಹಿಡಿಬೇಕಲ್ಲ ನಾವು. Two s is equal to one ಬಂತ, ಮೈನಸ್ ಒಂದು ಐತಾ ಇಲ್ಲೇ, ಈ ಸೈಡ್ ಬಂದರೆ ಏನಾಗ್ತೈತೆ ಅದು ಪ್ಲಸ್ ಒನ್ ಆಗ್ತೈತೆ. ಜೀರೋ ಒಳಗೆ ಪ್ಲಸ್ ಒನ್ ಅಂದರೆ ಒಂದೇ ಬರ್ತದೆ. ಎಸ್ is to ಇದು ಎರಡು ಗುಣಾಕಾರ ಐತಿ, ಈ ಸೈಡ್ ಬಂದರೆ ಭಾಗಾಕಾರ one by two one by two ಬರ್ತೈತಿ. Alpha one by two, beta one by two. A B C ಬೆಲೆ ತಗೋಬೇಕಿಲ್ಲೇ. ಎ ಬೆಲೆ ನಾಲ್ಕು, ಬಿ ಬೆಲೆ ಮೈನಸ್ ನಾಲ್ಕು, ಮೈನಸ್ ಇದ್ರೆ ಮೈನಸ್ ನಾಲ್ಕು ಬರ್ಕೋಬೇಕು, ಸಿ ಬೆಲೆ ಪ್ಲಸ್ ಒಂದು. ಈಗ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಬೇಕು.
ಶೂನ್ಯತೆಗಳ ಮೊತ್ತ alpha plus beta is equal to minus b by a. ಪ್ರತಿ ಸರಿ ಇದನ್ನು ಸೂತ್ರವನ್ನು ಬರ್ಕೋಬೇಕು ನೀವು. ಅಲ್ಫಾ ಮತ್ತು beta one by two one by two ಬಂತು. One upon two one upon two ಮಾಡಿದಾಗ ನಾವು ಲಸ ಎರಡು ಬರ್ತೈತಿ, ಒಂದ್ಲೆ ಒಂದ್ಲೆ ಒನ್ ಪ್ಲಸ್ ಒನ್ ಟೂ ಆಗ್ತೈತಿ. ಕಡ್ತಾ ಹೊಡಿಬೇಕು, ಎರಡು ಒಂದ್ಲೆ ಎರಡು ಒಂದ್ಲೆ ಒಂದು ಬಂತಿಲ್ಲ. ಇಲ್ಲೇ ಮೈನಸ್ ಆಲ್ರೆಡಿ ಐತಿ ಸೂತ್ರದಲ್ಲಿ, ಅದನ್ನ ಬರ್ಕೊಂಡ ಬಿ ಬೆಲೆ ಮೈನಸ್ ನಾಲ್ಕು ಇರುವುದರಿಂದ ಅದನ್ನ ಬ್ರ್ಯಾಕೆಟ್ನಾಗ ಹಾಕೊಂಡು ಮೈನಸ್ ನಾಲ್ಕು ಬರ್ಕೊಂಡೇನಿ. ಅಪಾನ್ ಎ ಬೆಲೆ ನಾಲ್ಕಿದೆ, ಆದ್ದರಿಂದ ಮೈನಸ್ ಮೈನಸ್ ಪ್ಲಸ್ ನಾಲ್ಕು ಆಯ್ತು, ಡಿವೈಡೆಡ್ ಬೈ ಫೋರ್, ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಒಂದು ಬಂತು. ಇದು ಎರಡು ಕಡೆನೂ ಕೂಡ ಏನು ಬಂತು? ಉತ್ತರ ಒಂದು ಬಂತು. ಶೂನ್ಯತೆಗಳ ಗುಣಲಬ್ಧ alpha beta is equal to c by a, one upon two into one upon two alpha beta, ಒಂದು ಒಂದ್ಲೆ ಒಂದು, ಎರಡು ಎರಡಲೆ ನಾಲ್ಕು, ಸಿ ಬೆಲೆ ಒಂದು, ಎ ಬೆಲೆ ನಾಲ್ಕು, ಒನ್ ಅಪಾನ್ ಫೋರ್. ಎರಡು ಕಡೆನೂ ಕೂಡ ಏನು ಬಂತು ನಮ್ಗೆ? ಒನ್ ಅಪಾನ್ ಫೋರ್ ಬಂತಂಥೇಳಿ ನಾವು ಪರಿಶೀಲನೆ ಮಾಡಿದ್ವಿ. ಈಗ ಮೂರನೇ ಲೆಕ್ಕಕ್ಕೆ ಹೋಗೋಣ. ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಮೈನಸ್ ಸೆವೆನ್ ಎಕ್ಸ್. ಇಲ್ಲಿ ಗಮನಿಸ್ರಿ, ಇದು ಕ್ರಮವಾಗಿ ಇಲ್ಲ, ಎಕ್ಸ್ ಸ್ಕ್ವೇರ್ ಆಮೇಲೆ ಎಕ್ಸ್ ಆಮೇಲೆ ನಂಬರ್ ಬರಬೇಕಲ್ಲ, ಆ ರೀತಿ ನಾವು ಇದು ಹಿಂದೆ ಮುಂದೆ ಐತಿ, ಇದನ್ನು ಕರೆಕ್ಟಾಗಿ ಬರ್ಕೊಂಡ P of x is equal to six x square minus seven x minus three ಅಂತ ಬರ್ಕೊಂಡ is equal to zero ಅಂತ ಹಾಕಿ ಮೊದಲೇ ಪದ ಮತ್ತು ಕೊನೆ ಪದವನ್ನು ಎರಡು ಗುಣಾಕಾರ ಆರು ಮೂರಲೆ ಹದಿನೆಂಟು ಅಂತ ಬರ್ಕೊಂಡು ಮೈನಸ್ ಇದೆ, ಮೈನಸ್ ಹದಿನೆಂಟು ಎಕ್ಸ್ ಸ್ಕ್ವೇರ್ ಅಂತ ಬರ್ಕೊಳ್ಬೇಕು. ಇಲ್ಲಿ ಮೈನಸ್ ಏಳು ಐತಿ, ನೋಡ್ತಾ ಇದ್ದೀರಿ, ಮಧ್ಯದ ಪದ ಮೈನಸ್ ಏಳು ಐತಿ. ಯಾವ ಒಂದು ಮಗ್ಗಿಯಲ್ಲಿ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದರೆ ಹದಿನೆಂಟು ಬರಬೇಕು, ಕಳೆದ್ರೆ ಏಳು ಬರಬೇಕು, ಮೈನಸ್ ಏಳು. ಹಾಗಾದರೆ ಒಂಬತ್ತೆರಡಲೆ ಹದಿನೆಂಟು ಬರ್ತದ, ಒಂಬತ್ತರೊಳಗೆ ಎರಡನ್ನು ಕಳೆದ್ರೆ ಏಳು ಬರ್ತದ, ಕರೆ ನನಗೆ ಮೈನಸ್ ಏಳು ಬರಬೇಕಾಗಿ ಆದ್ದರಿಂದ ದೊಡ್ಡ ಅಂಕಿ ಹಿಂದೆ ಮೈನಸ್ ಇಟ್ಕೋಬೇಕು, ಚಿಕ್ಕ ಅಂಕಿ ಎರಡು ಇಟ್ಕೋಬೇಕು. Minus nine x plus two x ಅಂತ ಇಟ್ಕೊಂಡ ಇಲ್ಲ ಅದನ್ನು ಹಾಕೋಬೇಕು. ಮೈನಸ್ ಸೆವೆನ್ ಎಕ್ಸ್ ಎದ್ದಿದ್ದನ್ನು minus nine x plus two x ಬರ್ಕೊಂಡ ಮೊದಲೇ ಪದ ಕೊನೆ ಪದ ಹಾಗೆ ಬರ್ಕೊಂಡು ಬ್ರ್ಯಾಕೆಟ್ ಹಾಕೊಳ್ಳೋದಕ್ಕೂ ಎರಡೆರಡು ಪದಗಳಾಗಿ ಗುಂಪನ್ನು ಮಾಡಿ ಆರು ಐತಿ, ಇಲ್ಲೇ ಒಂಬತ್ತೈತಿ ನೋಡ್ತಾ ಇದ್ದೀರಿ. ಇದು ಮೂರು ಮಗ್ಯಾಗ ಬರ್ತೈತಿ, ಮೂರು ಕಾಮನ್ ತಗೋಬೇಕು. ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಎಕ್ಸ್ ಕಾಮನ್ ಬರ್ತೈತಿ, ಬ್ರ್ಯಾಕೆಟ್ ಹಾಕಿ ಮೂರು ಎರಡಲೆ ಆರು, ಎರಡು ಎಕ್ಸ್ ಮೈನಸ್ ಮೂರು ಮೂರಲೆ ಒಂಬತ್ತು, ಎಕ್ಸ್ ಆಲ್ರೆಡಿ ಹೊರಗಿರೋದ್ರಿಂದ ಬ್ರ್ಯಾಕೆಟ್ ಕ್ಲೋಸ್ ಮಾಡ್ಕೊ. ಇಲ್ಲಿ ಪ್ಲಸ್ ಐತಿ, plus two x minus three ಇಲ್ಲಿ ಆಲ್ರೆಡಿ ಐತಲ್ಲ, ಒಂದಲೇ ಗುಣಾಕಾರ ಬರ್ತೈತಿ, ಏನೂ ಇಲ್ಲ ಅಂದರೆ ಕಾಮನ್ ಒಂದು ತಗೋಬೇಕು. ಟೂ ಎಕ್ಸ್ ಮೈನಸ್ ತ್ರೀ ಮತ್ತು three x plus one is equal to zero, ಎರಡಕ್ಕೂ ಝೀರೋ ಹಾಕಿ ಎಕ್ಸ್ ಬೆಲೆ ತಗೊಳ್ಳೋದೀಗ. ಆದ್ದರಿಂದ ಟೂ ಎಕ್ಸ್ ಬರ್ಕೋಬೇಕು first, is equal to minus three ಈಚೆ ಕಡೆ ಬಂತಂದ್ರೆ ಪ್ಲಸ್ ತ್ರೀ ಆಗ್ತೈತಿ, X is equal to three. ಮೊದಲು ರೈಟ್ ಹ್ಯಾಂಡ್ ಸೈಡ್ ಇದು ತ್ರೀ ಬರ್ಕೋಬೇಕು, ಇದು ಟೂ ಗುಣಾಕಾರ ಐತಿ, ಈ ಸೈಡ್ ಬಂದರೆ ಭಾಗಾಕಾರ ಆಗ್ತೈತಿ. ಅದೇ ರೀತಿ three x is equal to plus one ಇದ್ದಿದ್ದು ಈ ಸೈಡ್ ಬಂದರೆ ಮೈನಸ್ ಒನ್ ಆಯ್ತು, x is equal to minus one by three ಬಂತು. ಈಗ ಎರಡು ನಮ್ಗೆ ಶೂನ್ಯತೆಗಳು ಸಿಕ್ಕು.
ಆಮೇಲೆ ಶೂನ್ಯ ಅಲ್ಫಾ ಮತ್ತು ಬೀಟಾ ಅಂತ ಹೇಳಿ ಬರ್ಕೊಂಡು ಎ ಬಿ ಸಿ ಬೆಲೆ ತಗೋಬೇಕು. ಎ ಬೆಲೆ ಈ ಪ್ರಶ್ನೆನ ಬರ್ಕೋಬೇಕು. ಈಗ ನಾವು ಯಾವ ಪ್ರಶ್ನೆ ಮಾಡ್ತಾ ಇದ್ದಲ್ಲ ಆ ಪ್ರಶ್ನೆ ಬರ್ಕೊಂಡ ಎ ಬಿ ಸಿ ಬೆಲೆ ಕಂಡುಹಿಡ್ಕೋಬೇಕು. ಎ ಬೆಲೆ ಆರು, ಬಿ ಬೆಲೆ ಮೈನಸ್ ಏಳು, ಸಿ ಬೆಲೆ ಮೈನಸ್ ತ್ರೀ. ಆಮೇಲೆ ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha ಬೆಲೆ three by two plus bracket minus one by three. ಎರಡು ಮತ್ತು ಮೂರರ ಲಸ ಆರು ತಗೋಬೇಕು. ಎರಡು ಮೂರಲೆ ಆರು, ಮೂರೆರಡಲೆ ಅಂಥೇಳಿ ತಗೊಂಡು ಮೂರು ಮೂರಲೆ ಒಂಬತ್ತು ಪ್ಲಸ್ ಮೈನಸ್ ಮೈನಸ್ ಎರಡು ಒಂದಲೇ ಎರಡು, ಒಂಬತ್ತರಲ್ಲಿ ಎರಡನ್ನು ಕಳೆದ್ರೆ ಸೆವೆನ್ ಬೈ ಸಿಕ್ಸ್ ಬಂತು. ಈಗ ಇಲ್ಲಿ ಮೈನಸ್ ಸೂತ್ರದಲ್ಲಿ ಮೈನಸ್ ಇದೆ, ಮೈನಸ್ ಬರ್ಕೋಬೇಕು. ಪ್ರತಿ ಸರಿ ನೀವು ಸೂತ್ರ ಬರ್ಕೊಳ್ಳಿಕ್ಕೆ ಬೇಕು. ಬ್ರ್ಯಾಕೆಟ್ ಹಾಕಿ ಬಿ ಬೆಲೆ ಏನೈತಿ ಮೈನಸ್ ಏಳು ಅಂತ ಬ್ರ್ಯಾಕೆಟಲ್ಲಿ ಬರ್ದೇನಿ, ಅಪಾನ್ ಎ ಬೆಲೆ ಸಿಕ್ಸ್ ಐತಿ, ಸಿಕ್ಸ್ ಬರ್ದೇನಿ, minus minus plus seven by six. ಎರಡು ಕಡೆಯೂ ಕೂಡ ನಮ್ಗೆ ಏನು ಬಂತು ಸೆವೆನ್ ಬೈ ಸಿಕ್ಸ್. ಶೂನ್ಯತೆಗಳ ಗುಣಲಬ್ಧ alpha into beta is equal to c by a, three by two into bracket. ಯಾಕೆ ನಾನು ಬ್ರ್ಯಾಕೆಟಲ್ಲಿ ಹಾಕೋತಾ ಇದ್ದೇನೆ ಅಂದರೆ ಮೈನಸ್ ಇರೋದ್ರಿಂದ ಮೈನಸ್ ಒನ್ ಬೈ ತ್ರೀ. ಎರಡು ಗುಣಾಕಾರ ಮಾಡೋಣ, ಮೂರೊಂದಲೇ ಮೂರು, ಮೂರೆರಡಲೆ ಆರು, ಮೈನಸ್ ಇಟ್ಕೋಬೇಕು. ಇಲ್ಲಿ ಮೈನಸ್ ಇದೆ ಅಂದರೆ ಮೈನಸ್ ಇಟ್ಕೋಬೇಕು. ಸಿ ಬೆಲೆ ಮೈನಸ್ ತ್ರೀ ಬೈ ಸಿಕ್ಸ್, ಇಲ್ಲೂ ಮ ಎರಡು ಸೇಮ್ ಬಂತು. ಮತ್ತೆ ಕಡ್ತಾ ಹೊಡ್ಕೊಳ್ಳೋಣ. ಮೂರೊಂದಲೇ ಮೂರೆರಡಲೆ ಎರಡು ಕಡೆ ಮೈನಸ್ ಬಂತು, ಎರಡು ಕಡೆ ಕ್ಯಾನ್ಸಲ್ ಮಾಡೇನಿ, one by two one by two ಬಂತು. ಈ ಥರ ನಾವು ಶೂನ್ಯತೆಗಳನ್ನು ಸಹಗುಣಕಗಳ ನಡುವಿನ ಸಂಬಂಧವನ್ನು ನೋಡೋದು. ಇದು ತ್ರೀ ಮಾರ್ಕ್ಸಿಂದ ಎಕ್ಸಾಮಲ್ಲಿ ಅದು ಕೇಳ್ತಾರ, ಆದಷ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಇನ್ನು ನಾಲ್ಕನೇ ಲೆಕ್ಕ ಒಂಚೂರು ಬೇರೆ ಬೇರೆ ಥರ ಇದೆ, ಅದೊಂದು ಸ್ವಲ್ಪ ಲಕ್ಷ ಕೊಡಿ. ನಾಲ್ಕು u square plus eight u ಅಂತ ಇದೆ. ನೋಡ್ತಾ ಇದ್ದರೆ ಇದು ಘಾತಾಂಕ ಎರಡು ಇರೋದ್ರಿಂದ ಇದು ಕೂಡ ಒಂದು ವರ್ಗ ಬಹುಪದೋಕ್ತಿ. ಇಲ್ಲಿ ಸಿ ಬೆಲೆ ಕೊಟ್ಟಿಲ್ಲ ನಮಗೆ, ಸಿ ಬೆಲೆ ನಾವೇನು ಇಟ್ಕೊಳ್ಳೋದು, ಝೀರೋ ಇಟ್ಕೊಳ್ಳೋದು. ಇದು ಒಂಥರ ಬೇರೆ ಇದೆ ಲೆಕ್ಕ, ನೋಡೋಣ. P of u is equal to ನಾಲ್ಕು u square plus eight u ಅಂತ ಬರ್ಕೊಳ್ಳೋದು. ಇದನ್ನು ಝೀರೋ ಆಗಿ ಕನ್ವರ್ಟ್ ಮಾಡೋದು. ಇಲ್ಲಿ ಕಾಮನ್ ತಗೋಬೇಕು ನಾವೀಗ. ಕಾಮನ್ ತಗೊಂಡ ನಾಲ್ಕು you common ಬರ್ತೈತಿ, ನಾಲ್ಕು ಮತ್ತು ಎಂಟರಲ್ಲಿ ಕಾಮನ್ ನಾಲ್ಕು ಬರ್ತೈತಿ, you common ಬರ್ತೈತಿ. ಬ್ರ್ಯಾಕೆಟ್ ಹಾಕಿ ನಾಲ್ಕು ಒಂದಲೇ ನಾಲ್ಕ, ಯು ಎರಡು ಯು ಇದು ಒಂದು ಯು ಹೊರಗೈತಿ, ಒಂದು ಯು ಒಳಗಿಟ್ಕೋಬೇಕು, ಪ್ಲಸ್ ಎಂಟು ಐತಿ ಇಲ್ಲಿ, ನಾಲ್ಕು ಎರಡಲೇ ಎಂಟ, bracket close is equal to zero. ಎರಡು ನಾಲ್ಕು you is equal to zero ಹಾಕೋದು, you plus two zero ಹಾಕೋದು, u is equal to zero divided by ನಾಲ್ಕು ಬಂತಿದೆ. ಇದು ಗುಣಾಕಾರ ಈ ಸೈಡ್ ಬಂದರೆ ಭಾಗಾಕಾರ ಆಗ್ತದೆ. U is equal to zero by ನಾಲ್ಕು ಅಂದರೆ ಏನು, ಝೀರೋನಾ, ಹೌದಿಲ್ಲ? U is equal to plus two ಇದ್ದಿದ್ದು ಏನು ಬಂತು, ಇಲ್ಲೇ ಮೈನಸ್ ಟು ಆಗ್ತೈತಿ, ಈ ಸೈಡ್ ಬಂದ್ರೆ ಮೈನಸ್ ಟು ಆಗ್ತೈತಿ. ಝೀರೋ ಮೈನಸ್ ಟು ಅಂದರೆ ಏನು, ಝೀರೋ ಮೈನಸ್ ಟು ಮೈನಸ್ ಟೂನೇ ಬರ್ತದೆ. ಶೂನ್ಯತೆಗಳು ನಮಗೆ ಸಿಕ್ಕು, ಅಲ್ಫಾ ಝೀರೋ ಬಂತು, ಬೀಟಾ ಮೈನಸ್ ಟು, ಇವೆರಡು ಶೂನ್ಯತೆಗಳು ಸಿಕ್ಕು. ಈಗ ಎ ಬಿ ಸಿ ಬೆಲೆ ಕಂಡುಹಿಡಿಯೋಣ. ಎ ಬೆಲೆ ನಾಲ್ಕು, ಬಿ ಬೆಲೆ ಎಂಟು, ಸಿ ಬೆಲೆ ಏನೂ ಇಲ್ಲ ಅಂದರೆ ಝೀರೋ ಇಟ್ಕೊಳ್ಳೋದು. ಶೂನ್ಯತೆಗಳ ಮೊತ್ತ ಸಿ ಬೆಲೆ ಇಲ್ಲ ಅಂದರೆ ನಾವು ಝೀರೋ ಇಟ್ಕೋಬೇಕು, ನೆನ್ಪಿಟ್ಕೊಳ್ಳೋದು. ಹಾಂ, ಶೂನ್ಯತೆಗಳ ಮೊತ್ತ alpha plus beta is equal to minus b by a. Alpha zero ಐತಿ, beta minus two, minus two ಅಂತ ಪ್ಲಸ್ ಮೈನಸ್ ಮೈನಸ್ ಟು, ಮೈನಸ್ ಏಯ್ಟ್ ಬೈ ಫೋರ್, ನಾಲ್ಕು ಒಂದಲೇ ನಾಲ್ಕು ಎರಡಲೇ minus two, minus minus cancel ಮಾಡಿರಿ, ಟೂ ಬಂತು. ನೆಕ್ಸ್ಟ್ ಗುಣಲಬ್ಧ alpha beta is to c by a, zero into minus two, ಝೀರೋಲೇ ಯಾವುದೇ ಸಂಖ್ಯೆ ಗುಣಿಸಿದ್ರೆ ಝೀರೋನೇ ಬರ್ತದೆ. ಸಿ ಬೆಲೆ ಏನು ಝೀರೋ, ಯಾಕಂದರೆ ಸಿ ಏನೂ ಕೊಟ್ಟಿಲ್ಲ. ಝೀರೋ ಬೈ ಫೋರ್ ಅಂದರೆ ಝೀರೋನ ಬಂತು. ಈ ಥರ ಸ್ವಲ್ಪ ಬೇರೆ ಲೆಕ್ಕನೂ ಕೂಡ ಈ ಥರ ಮಾಡಬೇಕು ಅನ್ನೋದನ್ನು ನೆನ್ಪಿಟ್ಕೋರಿ. ನೆಕ್ಸ್ಟ್ ಇದು ಕೂಡ ಇಂಪಾರ್ಟೆಂಟ್, ಇದು ಲಕ್ಷ ಕೊಡಿ. ಟಿ ಸ್ಕ್ವೇರ್ ಮೈನಸ್ ಹದಿನೈದು ಅಂತ ಇದೆ, ಹೌದಾ? ಇನ್ನು P of x is to t square minus ಹದಿನೈದು ಅಂತ ಬರ್ಕೋಬೇಕು. ನಮ್ಗೆ ಈಗಾಗಲೇ ಸ ಸೂತ್ರ ಗೊತ್ತಿದೆ, ಏನಪ್ಪ? A square minus b square is to a plus b a minus b. ಇಲ್ಲಿ ಈ ಸೂತ್ರವನ್ನು ಬಳಸಬೇಕು. ಹೇಗಪ್ಪ ಅಂದರೆ ಟಿ ಸ್ಕ್ವೇರ್ ಎ ಸ್ಕ್ವೇರ್ ಅಂತೂ ಇದೆ, ಬಿ ಸ್ಕ್ವೇರ್ ಮಾಡ್ಕೋಬೇಕಲ್ಲ. ಇದನ್ನ ಸ್ಕ್ವೇರ್ ಮಾಡ್ಕೋಬೇಕಂದ್ರೆ ಇದನ್ನ ಸ್ಕ್ವೇರ್ ರೂಟ್ ಆಫ್ ಫಿಫ್ಟೀನ್ ಅಂತ ತಗೊಂಡು whole bracket square, square root two ಹೋಗ್ತೈತಿ, ಹದಿನೈದು ಉಳಿತೈತಿ. ಆದ್ದರಿಂದ ನಾನಿಲ್ಲೇ square root of fifteen whole bracket ಅಷ್ಟು ಸ್ಕ್ವೇರ್ ಮಾಡ್ಕೊಂಡ is equal to zero ಬರ್ತೇನೆ. ಈಗೇನಾಗ್ತದ? A square minus b square ಆಯಿತು. ಅದನ್ನು a plus b a minus b ರೂಪದಲ್ಲಿ ಬರ್ಕೋಬೇಕು. T plus root fifteen t minus root fifteen is equal to zero. ಎರಡಕ್ಕೂ ಝೀರೋ ಸಪ್ರೇಟ್ ಸಪ್ರೇಟ್ ಹಾಕಿ ಟಿ ಬೆಲೆ ಫಸ್ಟ್ ಇದು ಪ್ಲಸ್ ಫಿಫ್ಟೀನ್, ಈ ಸೈಡ್ ಬಂದರೆ ಮೈನಸ್ ಫಿಫ್ಟೀನ್ ರೂಟ್ ಫಿಫ್ಟೀನ್ ಆಯಿತು. ಇದು plus root fifteen minus root fifteen ಇದು ಪ್ಲಸ್ ರೂಟ್ ಫಿಫ್ಟೀನ್. ಅಲ್ಫಾ ಮತ್ತು ಬೀಟಾ ಸಿಕ್ತು ನಮ್ಗೆ. ಈಗ ಎ ಬಿ ಸಿ ಬೆಲೆ ತಗೋಬೇಕು. ಅದರಲ್ಲಿ ಎ ಬೆಲೆ ಒಂದು, ಟಿ ಬಾಜುக்கு ಏನೂ ಇಲ್ಲ ಅಂದರೆ ಒಂದೈತಿ. ಎ ಬೆಲೆ ಒಂದು, ಬಿ ಬೆಲೆ ಇಲ್ಲ ನೋಡಿ, ಇಲ್ಲಿ ನೋಡಿ ನಮ್ಗೆ ಬಿ ಕೊಟ್ಟೇ ಇಲ್ಲ, ಹೌದಾ? ಇಲ್ಲಿ ಬಿ ಬೆಲೆ ಇಲ್ಲೇ ಇಲ್ಲ, ಆದ್ದರಿಂದ ನಾವು ಅದನ್ನ ಜೀರೋ ತಗೋಬೇಕು. ಸಿ ಬೆಲೆ ಮೈನಸ್ ಹದಿನೈದು ಇಟ್ಕೋಬೇಕು. ಹಿಂದಿನ ಲೆಕ್ಕದಲ್ಲಿ ಸಿ ಕೊಟ್ಟಿರ್ಕಿಲ್ಲಲ್ಲ, ಇಲ್ಲಿ ಬಿ ಕೊಟ್ಟಿಲ್ಲ. ಮೊತ್ತ ಕಂಡುಹಿಡಬೇಕು, ಶೂನ್ಯತೆಗಳ ಮೊತ್ತ alpha plus beta is to minus b by a. Alpha minus root fifteen plus root fifteen zero ಆಗ್ತೈತಿ. Minus b by a, b ಬೆಲೆ ಏನೂ ಇಲ್ಲ, ಝೀರೋ ಐತಿ, ಝೀರೋನೇ ಬಂತು. ಗುಣಲಬ್ಧ alpha beta is to c by a. ನೋಡ್ತಾ ಇದ್ದಿಲ್ಲ, ಪ್ರತಿ ಸರಿನೂ ಕೂಡ ನಾನು ಸೂತ್ರವನ್ನು ಕಂಪಲ್ಸರಿ ಬರ್ದೇನೆ. Minus root fifteen into plus root fifteen is to minus fifteen by one. Root root ಹೋಗ್ತೈತಿ, ಅಥವಾ ನೀವು ಹೀಗೂ ಬರಿಬೇಕು. ರೂಟ್ ಹದಿನೈದು ಗುಂಡ್ಲೆ ಹದಿನೈದು ಎರಡುನೂರ ಇಪ್ಪತ್ತೈದು ಆಗ್ತೈತಿ. ರೂಟ್ ಎರಡುನೂರ ಇಪ್ಪತ್ತೈದು ಅಂದ್ರೆ ರೂಟ್ ರೂಟ್ ವರ್ಗಮೂಲ ಎರಡುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟು ಬರ್ತೈತಿ? ಹದಿನೈದು ಬರ್ತೈತಿ, ಮೈನಸ್ ಹದಿನೈದು. ಈ ಥರನೂ ಕೂಡ ನೀವು ಮಾಡ್ಕೋಬೋದು. ಇದನ್ನ ಮೈನಸ್ ಹದಿನೈದು ಬಂತು. ಇನ್ನು ಈ ಒಂದು ಅಭ್ಯಾಸದ ಒಂದನೇ ಪ್ರಶ್ನೆಯಲ್ಲಿ ಕೊನೆ ಲೆಕ್ಕ ಮೂರು x square minus x minus ನಾಲ್ಕು, ಇದು ಕ್ರಮವಾಗಿ ಕೊಟ್ಟಾರ. ಪಿ ಆಫ್ ಎಕ್ಸ್ ರೂಪದಲ್ಲಿ ಬರ್ಕೋಬೇಕು, is equal to zero ಹಾಕೋಬೇಕು. ಮೊದಲೇ ಪದ ಮತ್ತು ಕೊನೆ ಪದವನ್ನು ಎರಡು ಗುಣಾಕಾರ ಮಾಡಬೇಕು. ಮೂರು ನಾಲ್ಕಲೆ ಹನ್ನೆರಡು, ಮೈನಸ್ ನಾ ಇರೋದ್ರಿಂದ ಮೈನಸ್ ಹನ್ನೆರಡು ಎಕ್ಸ್ ಸ್ಕ್ವೇರ್ ಬರ್ಕೋಬೇಕು. ಇಲ್ಲಿ ಮಿಡಲ್ ಪದ ನೋಡ್ಕೋಬೇಕು, ಮೈನಸ್ ಎಕ್ಸ್ ಅಂದ್ರೆ ಒಂದು ಐತಿ, ಅಂದ್ರೆ ನಾವು ಕಳೆದ್ರ ಒಂದು ಬರ್ಬೇಕು. ನಾಲ್ಕು ಮೂರಲೆ ಹನ್ನೆರಡ, ಮತ್ತು ನಾಲ್ಕು ಮೂರಲೆ ಹನ್ನೆರಡು ಬರ್ತದ. ಅದೇ ರೀತಿ ನಾಲ್ಕು ಮೂರನ್ನು ಕಳೆದ್ರೆ ಒಂದು ಬರ್ತೈತಿ. ಮೈನಸ್ ಇರುವುದರಿಂದ ದೊಡ್ಡ ಅಂಕಿಗೆ ಮೈನಸ್ ಚಿಹ್ನೆ ಹಾಕೋಬೇಕು. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು x plus three x minus four is to zero. Common common ಮೂರು ಮತ್ತು ನಾಲ್ಕರಲ್ಲಿ ಕಾಮನ್ ಏನು ಬರೋದಿಲ್ಲ, ಎಕ್ಸ್ ಅಷ್ಟೇ ಕಾಮನ್ ಬರ್ತೈತಿ. Three x minus four plus ಮೂರು ಎಕ್ಸ್ ಮೈನಸ್ ನಾಲ್ಕು ಆಲ್ರೆಡಿ ಇರುವುದರಿಂದ ಒಂದನ್ನು ಕಾಮನ್ ಆಗಿ ತಗೊಂಡು three x minus four x plus one is to zero. ನೋಡಿ, x plus one three x minus four ಎರಡು ಅದಾವಲ್ಲ, ಒಂದೇ ಇಟ್ಕೋಬೇಕು. Three x minus four is to zero, x plus one is to zero, three x is to minus ನಾಲ್ಕು ಇದ್ದಿದ್ದು ಈ ಸೈಡ್ ಬಂದರೆ ಪ್ಲಸ್ ನಾಲ್ಕು x is to four by three, x is to ಇದು ಪ್ಲಸ್ ಒನ್ ಇದ್ದಿದ್ದು ಈ ಸೈಡ್ ಮೈನಸ್ ಒನ್ ಬಂತು. ಶೂನ್ಯತೆಗಳು ಏನು ಸಿಕ್ಕು ನಮ್ಗೆ? ಒಂದು ಫೋರ್ ಬೈ ತ್ರೀ ಸಿಕ್ತು, ಇನ್ನೊಂದು ಮೈನಸ್ ಒನ್ ಸಿಕ್ತು. ಎ ಬಿ ಸಿ ಬೆಲೆ ಕಂಡು ಹಿಡ್ಕೋಬೇಕು. ಎ ಬೆಲೆ ಮೂರು, ಬಿ ಬೆಲೆ ಮೈನಸ್ ಒಂದು, ಸಿ ಬೆಲೆ ಮೈನಸ್ ನಾಲ್ಕು ಬರ್ಕೊಂಡೇನೆ. ಶೂನ್ಯತೆಗಳ ಮೊತ್ತ alpha plus beta is to minus b by a, four by three plus my bracket minus one, ಯಾಕಂದರೆ ಮೈನಸ್ ಇರೋದ್ರಿಂದ ಬೀಟಾ ಮೈನಸ್ ಇರೋದ್ರಿಂದ ಬ್ರ್ಯಾಕೆಟಲ್ಲಿ ಹಾಕೇನಿ, ಅಪಾನ್ ಒನ್ ಹಾಕೋಬೇಕು. ಮೂರು ಮತ್ತು ಒಂದರ ಲಸ ಮೂರು ಬಂತು, ಮೂರು ಒಂದಲೇ ಮೂರು, ಒಂದು ಮೂರಲೆ ನಾಲ್ಕು, ಪ್ಲಸ್ ಮೈನಸ್ ಮೈನಸ್ ಮೂರು, ನಾಲ್ಕು ಮೂರು ಹೋದ್ರೆ ಒನ್ ಬೈ ತ್ರೀ ಬಂತು. ಬಿ ಬೆಲೆ ಮೈನಸ್ ಒಂದು ಐತಿ, ಬ್ರ್ಯಾಕೆಟಲ್ಲಿ ಹಾಕೊಂಡೇನಿ, ಮೈನಸ್ ಮೈನಸ್ ಆಲ್ರೆಡಿ ಮೈನಸ್ ಸೂತ್ರದಲ್ಲಿ ಇದೆ, ಆದ್ರಿಂದ ಬ್ರ್ಯಾಕೆಟಲ್ಲಿ ಇನ್ನೊಂದು ಮೈನಸ್ ಹಾಕೊಂಡ minus minus plus one by three, ಎರಡು ಒನ್ ಬೈ ತ್ರೀ ಬಂತು. ಇನ್ನು ಶೂನ್ಯತೆಗಳ ಒಂದು ಗುಣಲಬ್ಧ ನೋಡೋಣ. Alpha into beta is to c by a, four by three into minus one into minus one ಅಂದರೆ minus four by three, minus ಐತಲ್ಲ, ಗುಣಾಕಾರ ಮಾಡಿದ್ರೆ ಮೈನಸ್ ಫೋರ್ ಬೈ ತ್ರೀ ಬರ್ತೈತಿ. ಇದು ಸಿ ಬೆಲೆ ಏನು ಮೈನಸ್ ಫೋರ್ ಐತಿ, ತ್ರೀ ಎ ಬೆಲೆ ಮೂರು ಐತಿ, ಮೈನಸ್ ಫೋರ್ ಬೈ ತ್ರೀ. ಈ ರೀತಿ ನಾವು ಅಭ್ಯಾಸ ಟೂ ಪಾಯಿಂಟ್ ಟೂ ಅಲ್ಲಿ ಒಂದನೇ ಒಂದು ಲೆಕ್ಕದಲ್ಲಿರುವಂಥ ಆರು ಲೆಕ್ಕಗಳನ್ನು ಬಿಡಿಸಿದ್ವಿ, ಶೂನ್ಯತೆಗಳನ್ನು ಕಂಡುಹಿಡಿದ್ವಿ ಮತ್ತು ಅವುಗಳ ಸಂಬಂಧವನ್ನು ಕೂಡ ಸೂತ್ರದ ಮೂಲಕ ನಾವು ಕಂಡುಹಿಡಿದ್ವಿ. ಈ ಒಂದು ನನ್ನ ಚಾನಲ್ ಇಷ್ಟ ಆಗಿದ್ರೆ ಅದನ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದ ಹೇಳುತ್ತಾ ನಾವೊಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ.